ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಅಮರನಾಥದಲ್ಲಿ ಮೇಘ ಸ್ಫೋಟದಿಂದ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ದೀರಾ. ಇನ್ನು ರಾಜ್ಯದಿಂದಲೂ ಕೂಡ ಸಾಕಷ್ಟು ಜನ ಹೋಗಿದ್ರು. ಅದರಲ್ಲಿ ಮೈಸೂರಿನ ಒಂದು ತಂಡ ಇತ್ತು. ಮೈಸೂರಿನ 10 ಜನ ಪ್ರವಾಸಿಗರು ಸೇಫ್ ಆಗಿ ವಾಪಸ್ ಬಂದಿದ್ದಾರೆ. ಯಾತ್ರಾರ್ಥಿಗಳು 10 ಮಂದಿ ವಕೀಲರ ತಂಡ ಸೇಫ್ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಸಾಕಷ್ಟು ಜನ ಹೋಗಿದ್ರು ನಮ್ಮ ರಾಜ್ಯದಿಂದ. ಕೂದಲೆಳೆ ಅಂತರದಲ್ಲಿ ಅಪಾಯದಿಂದ ಪಾರಾಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತದೆ. ಅವರೆಲ್ಲರೂ ಕೂಡ ಅಲ್ಲಿಂದ ವಾಪಸ್ ಬಂದಾಗಿದೆ. ಈಗ ಆಲ್ರೆಡಿ ಕೂದಲೆಳೆ ಅಂತರದಿಂದ ಅಪಾಯದಿಂದ ಅವರು ಪಾರಾಗಿರುವಂಥದ್ದು. ದೆಹಲಿಗೆ ತಲುಪಿರುವಂಥದ್ದು 10 ಜನ ವಕೀಲರ ತಂಡ ವಾಪಸ್ ಬಂದಿದ್ದಾರೆ ದೆಹಲಿಗೆ. ಈಗ ಆಲ್ರೆಡಿ ಮೈಸೂರಿಗೆ ವಾಪಸ್ ಬರಲಿಕ್ಕೆ ವಕೀಲರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಫ್ಲೈಟ್ ಟಿಕೆಟ್ ಎಲ್ಲ ಬುಕ್ ಮಾಡ್ಕೊಂಡಿರ್ತಾರಲ್ಲ, ಯಾವಾಗ ಫ್ಲೈಟ್ ಟಿಕೆಟ್ ಇರುತ್ತೆ ಯಾವಾಗ ಬರ್ತಾರೆ. ಬಟ್ ಅವರು ಅಮರನಾಥದಲ್ಲಿ ಸಿಕ್ಕಾಕೊಂಡಿದ್ರಲ್ಲ, ಕೂದಲೆಳೆ ಅಂತರದಲ್ಲಿ ಪಾರಾಗಿ ದೆಹಲಿಗೆ ಬಂದಿರುವಂಥದ್ದು. ದೆಹಲಿಗೆ ಬಂದಿದ್ದಾರೆ ಅಂದ್ರೆ ಸೇಫ್ ಅಂತಾನೆ ಅರ್ಥ. ಯಾಕೆಂದ್ರೆ ಅಲ್ಲಿ ಎಂತ ಪರಿಸ್ಥಿತಿ ಇದೆ ಈ ಕ್ಷಣಕ್ಕೆ ಅಂದ್ರೆ ಯಾರ್ಯಾರು ಎಲ್ಲೆಲ್ಲಿ ಇದ್ದಾರೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಮಾಹಿತಿನೇ ಸಿಗ್ತಿಲ್ಲ. ಸುಮಾರು 14 ಹೆಚ್ಚು ಜನ ಸಾವನ್ನಪ್ಪಿರುವುದ್ರ ಬಗ್ಗೆ ಮಾಹಿತಿ ಇದೆ. ಅಟ್ ಪ್ರೆಸೆಂಟ್ ಇರುವಂತ ಮಾಹಿತಿ, ಪರ್ಟಿಕ್ಯುಲರ್ ಮಾಹಿತಿ ಅಂತ ನೋಡೋದಾದ್ರೆ 16 ಮಂದಿ ಸಾವನ್ನಪ್ಪಿರುವಂಥದ್ದು, 60ಕ್ಕೂ ಹೆಚ್ಚು ಜನ ನಾಪತ್ತೆ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಅವರನ್ನ ಹುಡುಕುವಂತ ನಿಟ್ಟಿನಲ್ಲಿ ಸೇನಾ ಹೆಲಿಕಾಪ್ಟರ್ಗಳ ಮುಖಾಂತರ ಹುಡುಕುವಂತ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. NDRF, SDRF, BSF ಇವರೆಲ್ಲರೂ ಕೂಡ ಸ್ಥಳದಲ್ಲೇ ಇದ್ದಾರೆ. ಅಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಮೇಘ ಸ್ಫೋಟದ ಹಿನ್ನೆಲೆಯಲ್ಲಿ ಈ ಒಂದು ದುರಂತ ಸಂಭವಿಸಿರುವಂಥದ್ದು. ಜೂನ್ 30ರಿಂದ amarnath yatra ಶುರುವಾಗಿದ್ದಂಥದ್ದು.
ಅಮರನಾಥದ
ಈ ಸಂದರ್ಭದಲ್ಲಿ ಈ ರೀತಿಯಾದಂಥ ಸಂಕಷ್ಟವನ್ನ ಫೇಸ್ ಮಾಡಬೇಕಾಗಿದೆ. 16 ಜನ ಯಾವ ರಾಜ್ಯದವರು, ನಾಪತ್ತೆ ಆದಂಥವ್ರು ಯಾವ ರಾಜ್ಯದವರು, ಅವ್ರ ಹೆಸರೇನು, ಯಾವುದ್ರ ಬಗ್ಗೆನೂ ಕೂಡ ಇನ್ನೂ ಮಾಹಿತಿ ಬಂದಿಲ್ಲ. ಇನ್ನಷ್ಟೇ ಗೊತ್ತಾಗಬೇಕಾಗಿದೆ ಅದ್ರ ಬಗ್ಗೆ ಮಾಹಿತಿ.
ಅಮರನಾಥದ ಗುಹೆ ಒಳೆ ಗುಹೆ ತುಂಬಾ ಮಳೆ ಇದೆ. ಭಕ್ತಾದಿಗಳು ಊಟ ಪಾಯಸ ಎಲ್ಲ ಕೊಡ್ತಾರೆ. ಟೆಂಟ್ಗಳು.
ಶಿವಮೊಗ್ಗದಿಂದ ಅಮರನಾಥಕ್ಕೆ ಹೋಗಿದ್ದಾರೆ 15 ಮಂದಿ. ಶಿವಮೊಗ್ಗದಲ್ಲಿ ಪಾಲಿಕೆ ಸದಸ್ಯೆ ಸುರೇಖಾ ತಂಡ ಹೋಗಿರುವಂಥದ್ದು ಅಮರನಾಥ ಯಾತ್ರೆಗೆ. ಶಿವಮೊಗ್ಗದಿಂದ ಟೋಟಲ್ ಆಗಿ 15 ಮಂದಿ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಎಲ್ಲ 15 ಮಂದಿನೂ ಕೂಡ ಸುರಕ್ಷಿತವಾಗಿರೋದ್ರ ಬಗ್ಗೆ ಮಾಹಿತಿ ಇದೆ. ಹೋಗಿದ್ದಾರಲ್ಲ 15 ಜನ, ಅವರೆಲ್ಲರೂ ಕೂಡ ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನನ್ನ ಪತ್ನಿ ಸೇರಿದಂತೆ ಎಲ್ಲರೂ ಕೂಡ ಸುರಕ್ಷಿತವಾಗಿ ಇದ್ದಾರೆ ಅಂತ ಅಲ್ಲಿ ಹೋಗಿದ್ದಾರಲ್ಲ ಅವರ ಪತಿಯೊಬ್ಬ ಮಾತನಾಡಿರುವಂಥದ್ದು. amarnath ಹೆಲಿಪ್ಯಾಡ್ನಲ್ಲಿ ಸುರಕ್ಷಿತವಾಗಿದ್ದಾರೆ ಅಂತ News18 Kannada ಕ್ಕೆ ಸುರೇಖಾ ಪತಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕರ್ನಾಟಕದಿಂದ ಒಟ್ಟು 150 ಮಂದಿ ಯಾತ್ರೆಗೆ ತೆರಳಿದ್ರು ಅನ್ನುವಂಥ ಮಾಹಿತಿ ಸರ್ಕಾರದ ಬಳಿ ಇರುವಂಥದ್ದು. ಸರ್ಕಾರ ಎಲ್ಲರನ್ನೂ ಕೂಡ ಕರೆತರುವಂತ ನಿಟ್ಟಿನಲ್ಲಿ ಉತ್ತಮವಾಗಿ ಸ್ಪಂದಿಸಿದೆ. ನಿನ್ನೆ ದರ್ಶನಕ್ಕೆ ಹೋಗ್ಬೇಕಾಗಿತ್ತು, ಅದೃಷ್ಟವಶಾತ್ ಹೋಗಿರ್ಲಿಲ್ಲ.
ದರ್ಶನಕ್ಕೆ ಹೋಗಿದ್ದಿದ್ರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೇರೆ ಇನ್ಯಾವುದೋ ಒಂದು ಅನಾಹುತ ಆಗ್ತಿತ್ತೇನೋ ಅನ್ನುವಂಥ ಭಯ. ಸೋಮವಾರ ಶಿವಮೊಗ್ಗಕ್ಕೆ ವಾಪಸ್ಸು ಬರಲಿದ್ದಾರೆ ಅಂತ ಸುರೇಖಾ ಪತಿ ಮುರಳೀಧರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು Amarnath ಯಾತ್ರೆಗೆ ಹೋದವರ ರಕ್ಷಣೆ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾತ್ರಾರ್ಥಿಗಳ ಜೊತೆ ಸರ್ಕಾರದಿಂದ ನಿರಂತರ ಸಂಪರ್ಕದಲ್ಲಿ ಇರಲಾಗಿದೆ. ಎಷ್ಟು ಜನ ಹೋಗಿದ್ದಾರೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ಳಿಕ್ಕೋಸ್ಕರ ನಾವು ಸಹಾಯವಾಣಿಯನ್ನ ಕೂಡ ಆರಂಭ ಮಾಡಿದ್ದೇವೆ. ಯಾರಿಗೆ ಸಹಾಯ ಬೇಕು, ಯಾರ ಕಡೆಯವರು ಎಲ್ಲೆಲ್ಲಿ ಇದ್ದಾರೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಅವರಿಗೆ ಮಾಹಿತಿ ಲಭ್ಯವಾದಂಥ ಸಂದರ್ಭದಲ್ಲಿ ನಮಗೂ ಕೊಡಿ ಅಂತಾನೆ ಈ ಒಂದು ಸಹಾಯವಾಣಿಯನ್ನ ತೆರೆಯಲಾಗಿರುವಂಥದ್ದು. ಸರ್ಕಾರ ಕೂಡ ಸ್ಪಂದಿಸ್ತಾ ಇದೆ. ಅಲ್ಲಿರುವಂಥವ್ರಿಗೂ ಕೂಡ ಈ ನಂಬರನ್ನು ಕೊಟ್ಟಂತ ಸಂದರ್ಭದಲ್ಲಿ ಸರ್ಕಾರ ಸಹಾಯವನ್ನ ಮಾಡ್ತಾ ಇದೆ. ಸರ್ಕಾರದಿಂದ ಸಹಾಯವಾಣಿಯನ್ನ ಆರಂಭಿಸಿದ್ದೇವೆ, ಎಲ್ಲರನ್ನೂ ಕರೆತರುವಂತ ಕೆಲಸ ಆಗ್ತಾ ಇದೆ ಅಂತ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆಯನ್ನ ಕೊಟ್ಟರು. ನಮ್ಮ ಮುಖ್ಯ ಕಾರ್ಯದರ್ಶಿ ಕೇಂದ್ರ ಸರ್ಕಾರದ ಸಂಪರ್ಕದಲ್ಲಿ ಇದ್ದಾರೆ. ಏನೇ ಮಾಹಿತಿ ಸುದ್ದಿ ಇದ್ರೂ ಕೂಡ ನಮ್ಮ ಹೆಲ್ಪ್ ಲೈನ್ಗೆ ಕರೆ ಮಾಡಲಿ, ಕೂಡಲೇ ರಕ್ಷಣೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಮುಂದಾಗ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
Amarnath ಯಾತ್ರೆಯ ಮೇಘ ಸ್ಫೋಟದಿಂದ ಹಲವಾರು ಜನ ಎಲ್ಲ ಸುಮಾರು 15 ಜನ ಈಗಾಗಲೇ ಮರಣ ಹೊಂದಿರುವಂಥ ಸುದ್ದಿ ಬಂದಿದೆ. ಸಾಮಾನ್ಯವಾಗಿ ವರ್ಷ ವರ್ಷ ಕನ್ನಡಿಗರು ಕೂಡ Amarnath ಯಾತ್ರೆಗೆ ಹೋಗ್ತಾರೆ. ಈಗ ನಮಗೆ ಬಂದಿರುವ ಪ್ರಾಥಮಿಕ ಮಾಹಿತಿ, ಅನ್ಕನ್ಫರ್ಮ್ ಬಟ್ ಪ್ರಾಥಮಿಕ ಮಾಹಿತಿಯ ಪ್ರಕಾರ 100ಕ್ಕೂ ಹೆಚ್ಚು ಜನ ಅಮರ ಯಾತ್ರೆಯಲ್ಲಿದ್ದಾರೆ. ಅದರಲ್ಲಿ ಬಹುತೇಕವಾಗಿ ಎಲ್ಲರೂ ಕೂಡ ಸೇಫಾಗಿದ್ದಾರೆ. ಬೇರೆ ಯಾವ ಅಹಿತಕರ ಘಟನೆಯ ಸುದ್ದಿ ಎಲ್ಲಿನೂ ಬಂದಿಲ್ಲ. ಅಲ್ಲಿಯ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಜೊತೆಗೆ ಸಂಪರ್ಕದಲ್ಲಿದ್ದೇವೆ ಮತ್ತು ಹೆಲ್ಪ್ಲೈನ್ ಅನ್ನು ಓಪನ್ ಮಾಡಿದ್ದೇವೆ. ಹೆಲ್ಪ್ಲೈನಲ್ಲಿ ಈಗಾಗಲೇ ಸುಮಾರು ಒಂದು 15-20 ಜನ ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ. ಅವ್ರ ಲೊಕೇಶನ್ ಎಲ್ಲ ಹೇಳಿದ್ದಾರೆ. ರೆಸ್ಕ್ಯೂ ಆಪರೇಷನ್ ಏನು ಬೇಕು ಎಲ್ಲವೂ ಕೂಡ ಮಾಡ್ತೀವಿ. ಕೇಂದ್ರ ಸರ್ಕಾರ, border security force, Indian Tibetan force ಎಲ್ಲರೂ ಕೂಡ ಅದರಲ್ಲಿ ತೊಡಗಿದ್ದಾರೆ. ನಮ್ಮ ಚೀಫ್ ಸೆಕ್ರೆಟರಿ ಡೈರೆಕ್ಟಾಗಿ ಕೇಂದ್ರ ಸರ್ಕಾರದ ಜೊತೆಗೆ ಈಗ ಲಿಂಕಲ್ಲಿದ್ದಾರೆ. ಯಾರಾದರೂ ಎಲ್ಲಾದರೂ ಏನಾದರೂ ಸುದ್ದಿ ಬಂದರೆ ನಮ್ಮ ಹೆಲ್ಪ್ಲೈನ್ಗೆ ಕರೆಯನ್ನು ಕೊಟ್ಟರೆ ಕೂಡಲೇ ಅವ್ರು ರೆಸ್ಕ್ಯೂ ಮಾಡುವಂಥ ವ್ಯವಸ್ಥೆಗಳನ್ನು ನಾವು ಮಾಡ್ತೀವಿ.
ಇನ್ನು ಮೇಘ ಸ್ಫೋಟದಿಂದ 16 ಜನ ಸಾವನ್ನಪ್ಪಿದ್ದಾರೆ, 60ಕ್ಕೂ ಹೆಚ್ಚು ಜನ ನಾಪತ್ತೆ ಆಗಿರುವಂಥದ್ದು. ಪ್ರವಾಹದಲ್ಲಿ ಕೊಚ್ಚಿ ಹೋದಂತ ಬೇಸ್ ಕ್ಯಾಂಪ್ನಲ್ಲಿದ್ದಂಥ ಯಾತ್ರಾರ್ಥಿಗಳು, ಅಲ್ಲಿ ಬೇಸ್ ಕ್ಯಾಂಪ್ ಅಂತ ಇರುತ್ತೆ, ಒಂದು 30ಕ್ಕೂ ಹೆಚ್ಚು ಕ್ಯಾಂಪ್ಗಳನ್ನ ಮಾಡ್ಕೊಂಡಿರ್ತಾರೆ. ಅದ್ರಲ್ಲಿದ್ದಂಥವ್ರು ಕೊಚ್ಕೊಂಡು ಹೋಗಿರುವಂಥದ್ದು. 16 ಜನ ಸಾವನ್ನಪ್ಪಿದ್ದಾರೆ, ಇನ್ನು 60ಕ್ಕೂ ಹೆಚ್ಚು ಜನ ನಾಪತ್ತೆ ಆಗಿರುವಂಥದ್ದು. ಇದುವರೆಗೂ 200ಕ್ಕೂ ಹೆಚ್ಚಿನ ಯಾತ್ರಾರ್ಥಿಗಳನ್ನ ರಕ್ಷಣೆ ಮಾಡಿದೆ BSF ಅಲ್ಲಿ. BSF ಪಡೆ ಇದೆ ಅಲ್ಲಿ, ಅವರನ್ನು ರಕ್ಷಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ಸೇನಾ ಹೆಲಿಕಾಪ್ಟರ್ಗಳ ಮೂಲಕ ರಕ್ಷಣೆ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ನಾಪತ್ತೆಯಾದವರಿಗಾಗಿ NDRF ನಿಂದ ಶೋಧವನ್ನ ಮಾಡಲಾಗ್ತಾ ಇದೆ. NDRF, BSF, ಸೇನೆಯವರು ಎಲ್ಲರೂ ಕೂಡ ಅಲ್ಲಿ ರಕ್ಷಣೆ ಮಾಡುವಂತ ಕೆಲಸದಲ್ಲಿ ನಿರತರಾಗಿದ್ದಾರೆ. ಸೇನಾ ಹೆಲಿಕಾಪ್ಟರ್ಗಳನ್ನ ಕೂಡ ಬಳಸಲಾಗ್ತಾ ಇರುವಂಥದ್ದು. ಬಟ್ ಅಲ್ಲಿ ಕೆಲವು ಕಡೆ ರಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ಮಳೆ ಕೂಡ ಅಡ್ಡಿ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಅಪ್ಡೇಟೆಡ್ ಮಾಹಿತಿ ಇದೆ. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಈಗ ಹೇಗಿದೆ ಪರಿಸ್ಥಿತಿ, ಯಾವ ರೀತಿಯಾಗಿ ರಕ್ಷಣಾ ಕಾರ್ಯ ನಡೀತಾ ಇದೆ ಅನ್ನುವಂಥದ್ದನ್ನ ಗಮನಿಸಬಹುದು ನೀವು. ಇದು amarnath yatra ಗೆ ಹೋದಂತ ಸಂದರ್ಭದಲ್ಲಿ ನಿನ್ನೆ ಈ ಒಂದು ದುರಂತ ಸಂಭವಿಸಿರುವಂಥದ್ದು. ಮೇಘ ಸ್ಫೋಟ ಆಗಿದೆ. ಈ ಸಂದರ್ಭದಲ್ಲಿ ಪ್ರವಾಹ ಉಂಟಾಗಿರುವಂಥದ್ದು. ಆ ಬೇಸ್ ಕ್ಯಾಂಪ್ನಲ್ಲಿ ಇದ್ದಂಥವರು ಕೊಚ್ಕೊಂಡು ಹೋಗಿದ್ದಾರೆ. ಇನ್ನು amarnath ಯಾತ್ರಾರ್ಥಿಗಳ ರಕ್ಷಣೆಗೆ ಕ್ರಮವನ್ನ ಕೈಗೊಳ್ಳಲಾಗಿದೆ ಅನ್ನುವಂಥದ್ರ ಬಗ್ಗೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು. ಸರ್ಕಾರದಿಂದ ಸಹಾಯವಾಣಿಯನ್ನ ಕೂಡ ಆರಂಭ ಮಾಡಲಾಗಿರುವಂಥದ್ದು. ಈ ನಂಬರ್ ಅನ್ನ ನೋಟ್ ಮಾಡ್ಕೊಳ್ಳಿ. ನಿಮ್ ಕಡೆಯವರು, ನಿಮ್ಮ ಊರವರು, ನಿಮ್ಮ ಕುಟುಂಬದವ್ರು ಯಾರಾದ್ರೂ ಹೋಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ನೀವು ಸರ್ಕಾರಕ್ಕೆ ಮಾಹಿತಿಯನ್ನ ಕೊಡ್ಬೋದು. ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ಗೆ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಏನಾದರೂ ನಿಮ್ಗೆ ಅಂದ್ರೆ ಕೆಲವ್ರಿಗೆ ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ, ತುಂಬಾ ಜನ ಅಲ್ಲಿ ಇರುವಂಥವ್ರು. ಸೊ ಸರ್ಕಾರಕ್ಕೆ ಮಾಹಿತಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಅವರು ಕೇಂದ್ರ ಸರ್ಕಾರವನ್ನ ಸಂಪರ್ಕ ಮಾಡ್ತಾರೆ. ಇದರ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾರೆ. ಆ ನಂಬರ್ 0801070 ಅಥವಾ 08022340676. ಈ ನಂಬರ್ಗೆ ನೀವು ಕರೆಯನ್ನ ಮಾಡಿ ಸರ್ಕಾರಕ್ಕೆ ಮಾಹಿತಿಯನ್ನ ನೀಡ್ಬೋದು. ನೀವು ಕೂಡ ಮಾಹಿತಿಯನ್ನ ಪಡ್ಕೊಳ್ಬೋದು. ಇಮೇಲ್ ಅಡ್ರೆಸ್ ಅನ್ನ ಕೂಡ ಕೊಡಲಾಗಿದೆ. ಆ ಇಮೇಲ್ ಅಡ್ರೆಸ್ ಅನ್ನ ಕೂಡ ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಆ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ನೀವು ಅದನ್ನ ನೋಟ್ ಮಾಡಿಕೊಂಡು ಸರ್ಕಾರಕ್ಕೆ ಏನಾದರೂ ಮಾಹಿತಿ ಕೊಡೋದಿದ್ರೆ, ಮಾಹಿತಿ ಪಡ್ಕೊಳ್ಳೋದಿದ್ರೆ ಮಾಡ್ಬೋದು. ಯಾರಾದರೂ ಅಲ್ಲಿ ಸಿಕ್ಕಿ ಬಿದ್ದಿದ್ದಲ್ಲಿ ದಯವಿಟ್ಟು ಆ ಸಂಖ್ಯೆಗೆ ನೀವು ಕರೆ ಮಾಡ್ಬೋದು.
ಸೋಮವಾರ ದಿನ ಸುರೇಖಾ ಮುರಳೀಧರು ಮತ್ತು ಧನಲಕ್ಷ್ಮಿ ಗಿರೀಶ್ ಅವ್ರ ಮಿಸಸ್ ಜಯಶ್ರೀ ಗಿರೀಶು ಮತ್ತು 15 ಜನ ಲೇಡೀಸು, ಉಷಾ ಅರುಣ್ ಅಂತ, ಅರುಣ್ ಡಾಕ್ಟ್ರು ಮಿಸ್ಸಸ್ಸು, ಮತ್ತು ಡಾಕ್ಟ್ರು ಚಿದಾನಂದಯ್ಯ ಅನ್ನೋರು ಮಿಸ್ಸಸ್ಸು ಶುಭಾ ಚಿದಾನಂದ ಅಂತ 15 ಜನ ಮಹಿಳಾ ತಂಡ ಸೋಮವಾರ ಹೋದರು. ಬುಧವಾರ ದಿನ ವೈಷ್ಣೋದೇವಿ ಯಾತ್ರೆ ಮುಗಿಸ್ಕೊಂಡು ಮೊನ್ನೆ ದಿನ amarnath ಬೇಸ್ ಕ್ಯಾಂಪ್ ಹತ್ರ ಇದ್ದರು, ಪೆಹಲ್ಗಾಮಲ್ಲಿ ಇದ್ದರು. ಆ್ಯಕ್ಚುಲಿ ನಿನ್ನೆ ಅವ್ರು ಹೋಗಬೇಕಾಗಿತ್ತು. 6 ಮತ್ತು 7ನೇ ತಾರೀಕಿನವರಿಗೆ ಅಮರನಾಥಿಗೆ ಮೇಲ್ ಬಿಡ್ತಾ ಇದ್ರಂತೆ. ಹಾಗಾಗಿ ಇವ್ರಿಗೆ ಇವತ್ತು ಶೆಡ್ಯೂಲ್ ಇತ್ತು. ನಿನ್ನೆ ಸಾಯಂಕಾಲ ಸ್ವಲ್ಪ ಮಳೆ ಬಂತು ಅಂತ ಇವರು ಶೆಡ್ಯೂಲ್ ನಿಲ್ಲಿಸಿದ್ರಂತೆ. ಇವತ್ತು ಹೋಗೋದಿತ್ತು. ಅಷ್ಟರಲ್ಲಿ ಈ ದುರ್ಘಟನೆ ಆಗಿದೆ. ದೇವ್ರ ದಯದಿಂದ ಎಲ್ಲ ಸೇಫ್ ಆಗಿದ್ದಾರೆ. ಬೇರೆ ಜನ ಎಲ್ಲ ಸೇಫ್ ಆಗಿರಲಿ ಅಂತ ನಾನು ಬಯಸ್ತೀನಿ ಸರ್.
ಇವ್ರು 3 ತಿಂಗಳು ಮುಂಚೆ ಪ್ಲ್ಯಾನ್ ಮಾಡಿದ್ರು ಸರ್. ಲೇಡೀಸೇ ಇದು ಮಾಡಿ ನಾವು ಲೇಡೀಸೇ ಹೋಗಬೇಕು ಅಂತೇಳಿ 15 ಜನ ನಮ್ಮ ರೋಟರಿ ಕ್ಲಬ್ ಸೆಂಟ್ರಲ್ ಅಂತ ಅಲ್ಲಿಂದ ಒಂದು 3-4 ಜನ, ಆ ಮಹಿಳಾ ಸಂಘದವರು, BJPಯವ್ರು ಒಂದು 3 ಜನ, ಎಲ್ಲರೂ ಗ್ರೂಪ್ನವ್ರು ಸೇರಿ ಹೋಗಿದ್ರು ಸರ್ ಲೇಡೀಸು. ಬೆಳಗ್ಗೆ ಮಾತಾಡಿದರು. ಬೆಳಗ್ಗೆ ನಮ್ಮ MP ಅವ್ರ ಹತ್ರನೂ ಮಾತಾಡಿದ್ರಂತೆ, ಮತ್ತು ಈಶ್ವರಪ್ಪ ಸಾಹೇಬ್ರ ಹತ್ರನೂ ಮಾತಾಡಿದರು ಸುರೇಖಾ ಅವರು. ಮತ್ತು ಇದರಲ್ಲಿ ಸ್ನೇಹಿತರಿಗೆಲ್ಲ ಸಿಗ್ತಾ ಇದ್ದಾರೆ ಫೋನಲ್ಲಿ ಮಾತಾಡೋದು, ಏನು ತೊಂದರೆ ಇಲ್ಲ, ಸೇಫಾಗಿದೆ. ಮತ್ತು ನಮ್ಮ ಕರ್ನಾಟಕ ಸರ್ಕಾರನೂ ತುಂಬ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅಲ್ಲಿ ಸರ್ಕಾರನೂ ಕೂಡ ರಕ್ಷಣಾ ಕಾರ್ಯಕ್ಕೆ ತೊಂದರೆ ಮಾಡದ ರೀತಿ ಭಾಳ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಊಟ ತಿಂಡಿಗೆ ಏನು ತೊಂದರೆ ಇಲ್ವಂತೆ, ಎಲ್ಲ ಸೇಫಾಗಿದ್ದಾರಂತೆ. ಇವ್ರದ್ದು ಸೋಮವಾರ ಟಿಕೆಟ್ ಬುಕ್ ಆಗಿತ್ತು ಶ್ರೀನಗರಿಂದ. ಮೋಸ್ಟ್ಲಿ ಇವತ್ತು ಶ್ರೀನಗರ್ ಬಂದು ಶ್ರೀನಗರದಿಂದ ಬೆಂಗಳೂರಿಗೆ ನಾಡಿದ್ದು ಬರ್ತಾರೆ. ಇವತ್ತು ಸಾಯಂಕಾಲ ಶ್ರೀನಗರ ವಾಪಸ್ ಬರ್ಬೋದು ಕರ್ನಾಟಕದವರು.
ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೇಶ್ ಬುಕ್ಕನಕೆರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಧರಣೇಶ, amarnath yatra ಯ ಸಂದರ್ಭದಲ್ಲಿ 16 ಜನ ಸಾವನ್ನಪ್ಪಿರುವಂತದ್ದು, ಇನ್ನು 60ಕ್ಕೂ ಹೆಚ್ಚು ಜನ ನಾಪತ್ತೆ ಆಗಿದ್ದಾರೆ. ಕರ್ನಾಟಕದವರು ಕೂಡ ಕೆಲವರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಮೈಸೂರಿನಿಂದ ಹೋದಂಥವ್ರು ಮತ್ತೆ ಶಿವಮೊಗ್ಗದಿಂದ ಹೋದಂಥವ್ರ ಬಗ್ಗೆ ಮಾಹಿತಿ ಇದೆ, ಅವರೆಲ್ಲರೂ ಸೇಫ್ ಆಗಿದ್ದಾರೆ ಅಂತ. ಇನ್ನು 150ಕ್ಕೂ ಹೆಚ್ಚು ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ಹೇಳಲಾಗ್ತಾ ಇರುವಂಥದ್ದು. ಪರ್ಟಿಕ್ಯುಲರ್ಲಿ ಈ ಅಂಕಿಅಂಶಗಳ ಬಗ್ಗೆ ಏನ್ ಮಾಹಿತಿ ಸಿಗ್ತಾ ಇದೆ, ಯಾವ ರೀತಿಯಾಗಿ ರಕ್ಷಣಾ ಕಾರ್ಯ ನಡೀತಾ ಇದೆ ಅಲ್ಲಿ?
ಈಗ amarnath ಯಾತ್ರೆಗೆ ಹೊರಟಿದಂತಹ ಪ್ರಯಾಣಿಕರಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಗಳು ಹಾಗೂ ಕೇಂದ್ರ ಸರ್ಕಾರ ಸಪರೇಟ್ ಆದಂತಹ ಸಹಾಯವಾಣಿಯನ್ನ ತೆರೆದಿದ್ದಾವೆ. ಈ ಸಹಾಯವಾಣಿಗೆ ಅಲ್ಲಿ ಜನ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಮಾಹಿತಿಗಳು ಬಂದಿದ್ದಾವೆ. ಆ ಮಾಹಿತಿಯ ಪ್ರಕಾರ ಕರ್ನಾಟಕದಿಂದ 150ಕ್ಕೂ ಹೆಚ್ಚು ಜನ ಅಲ್ಲಿಗೆ amarnath ಯಾತ್ರೆಗೆ ಹೋಗಿದ್ರು ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಿದ್ದಾವೆ. ಇನ್ನೂ ಕೂಡ ಈ ಸಂಖ್ಯೆ ಹೆಚ್ಚಾಗ್ಬೋದು, ಯಾಕೆಂದ್ರೆ ಈಗಷ್ಟೇ ಅದು ಗೊತ್ತಾಗ್ತಿದೆ ಜನಕ್ಕೆ ಸಹಾಯವಾಣಿ ಸಂಪರ್ಕಿಸಲಿಕ್ಕೆ ಸಂಬಂಧಪಟ್ಟಂತೆ. ಸೊ ಅದರಿಂದಾಗಿ ಇನ್ನೊಂದು ಸ್ವಲ್ಪ ಈ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ಆ 150 ಜನರ ಪೈಕಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಸುರಕ್ಷಿತವಾಗಿದ್ದಾರೆ ಅನ್ನುವಂತಹ ಮಾಹಿತಿಗಳೇ ಲಭ್ಯ ಆಗ್ತಿದ್ದಾವೆ. ಈವರೆಗೆ ಯಾವುದೇ ರೀತಿಯ ಏನೋ ಅಲ್ಲಿ ಸಿಲ್ಕೊಂಡ್ಬಿಟ್ಟಿದ್ದಾರೆ, ಅವರಿಗೆ ಗಾಯ ಆಗಿದೆ ಅಥವಾ ಮಿಸ್ಸಿಂಗ್ ಆಗಿದೆ, ಮೃತಪಟ್ಟಿದ್ದಾರೆ ಅನ್ನುವಂಥ ಯಾವ ಕರ್ನಾಟಕದ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ರೀತಿಯ ಯಾವ ಮಾಹಿತಿಗಳು ಲಭ್ಯ ಆಗ್ತಿಲ್ಲ. ಓವರಾಲ್ 16 ಜನ ಮೃತಪಟ್ಟಿದ್ದಾರೆ ಮತ್ತು 60ಕ್ಕೂ ಹೆಚ್ಚು ಜನ ಮಿಸ್ ಆಗಿದ್ದಾರೆ. ಅಂದರೆ ಎಂಟೈರ್ ದೇಶದಿಂದ ಮತ್ತು ಬೇರೆ ಬೇರೆ ಕಡೆಯಿಂದ ಕೂಡ ಆ amarnath ಯಾತ್ರೆಗೆ ಬಂದಿದ್ರು. ಆ ಪೈಕಿ ಅಷ್ಟು ಜನ 16 ಜನ ಸತ್ತಿದ್ದಾರೆ, 60ಕ್ಕೂ ಹೆಚ್ಚು ಜನ ಮಿಸ್ ಆಗಿದ್ದಾರೆ. ಯಾಕಂದ್ರೆ ನೀರು ಕೊಚ್ಕೊಂಡು ಬಂದಾಗ, ಕೊಚ್ಕೊಂಡು ಹೋದಾಗ ಅದು ಎಲ್ಲಿ ಹೋಗಿದ್ದಾರೋ ಏನೋ ಏನೂ ಗೊತ್ತಾಗ್ತಿಲ್ಲ. ಅದು NDRFನವ್ರಿಗಿರಲಿ, ಬೇರೆ ಅಲ್ಲಿ ಆ್ಯಕ್ಚುಲಿ NDRF, CRPF, SDRF, Jammu Kashmir ಸರ್ಕಾರ, ಸೇನೆ ಮತ್ತು ITBP ಇವೆಲ್ಲವೂ ಕೂಡ ಅಲ್ಲಿ ಕೆಲಸವನ್ನು ಮಾಡ್ತಿದ್ದಾವೆ.
Okay
ಜನರನ್ನು ಸುರಕ್ಷಿತ ಸ್ಥಳಕ್ಕೆ ಸಾಗಿಸುವ ಕೆಲಸವನ್ನು ಮಾಡ್ತಿದ್ದಾರೆ, ಪತ್ತೆ ಹಚ್ಚುವ ಕೆಲಸವನ್ನು ಮಾಡ್ತಿದ್ದಾರೆ, ಹುಡುಕ್ತಾ ಇದ್ದಾರೆ. ಎಲ್ಲಿ ಅಂದರೆ ನೀರು ಹೋದಂಥ ಫೋರ್ಸ್ ಹೋಗಿರುತ್ತಲ್ಲ ಆ ಜಾಗದಲ್ಲಿ ಹುಡುಕ್ತಿದ್ದಾರೆ. ಯಾರಾದರೂ ಮಿಸ್ ಆಗಿರೋರು ಅಲ್ಲಿ ಸಿಗ್ಬೋದೇನೋ, ಪಾರ್ಥಿವ ಶರೀರ ಸಿಗ್ಬೋದೇನೋ ಅಥವಾ ಬದುಕುಳಿದಿರೋರು ಸಿಗ್ಬೋದೇನೋ ಅನ್ನುವ ಕಾರಣಕ್ಕೋಸ್ಕರ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಇನ್ನದ್ರ ನಡುವೆ ಕೇಂದ್ರ ಸರ್ಕಾರ, ಸೇನೆ ಜೊತೆಗೆ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಕೂಡ ಆ ಸಮನ್ವಯವನ್ನು ಸಾಧಿಸ್ತಾ ಇದ್ದಾವೆ, ಸಂಪರ್ಕ ಮಾಡ್ತಿದ್ದಾವೆ.
okay
ಅವ್ರ ಕಡೆಯಿಂದ ಹೋಗಿರುವಂಥ ಮಾಹಿತಿಯನ್ನು ಅಲ್ಲಿ ಕೊಡ್ತಿದ್ದಾರೆ, ಎಲ್ಲಿಂದ ಹೋಗಿದ್ದಾರೆ, ಎಷ್ಟು ಜನ ಹೋಗಿದ್ದಾರೆ ಅನ್ನುವಂಥ ಕ್ಯಾಂಪ್ಗಳಿಗೆ ಕೊಡ್ತಿದ್ದಾರೆ. ಇನ್ನೊಂದು ಭಾಳ ಕೆಟ್ಟ ಸುದ್ದಿ ಏನು ಬರ್ತಿದೆ ಅಂದರೆ, ಕ್ಯಾಂಪ್ಗಳಿಗೂ ಕೂಡ ಈಗ ನೀರು ತುಂಬ್ತಾ ಇದೆ, ಅಲ್ಲಿಂದಲೂ ಜನ ಬೇರೆ ಕಡೆಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಅಂತೇಳಿ ಗೊತ್ತಾಗ್ತಾ ಇದೆ. Prithviraj.
okay, thank you Dharanish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು small break. Welcome back. News 18 education ಎಕ್ಸ್ಪೋಗೆ ಚಾಲನೆ ಸಿಕ್ಕಿದೆ. ಮಲ್ಲೇಶ್ವರಂ ಗ್ರೌಂಡ್ನಲ್ಲಿ ನಡೀತಾ ಇರುವಂತಹ ಈ ಎಕ್ಸ್ಪೋಗೆ ಉನ್ನತ ಶಿಕ್ಷಣ ಸಚಿವ ಅಶ್ವಥ್ ನಾರಾಯಣ ಅವರು ಟೇಪ್ ಕತ್ತರಿಸುವ ಮೂಲಕ ಚಾಲನೆಯನ್ನು ನೀಡಿದರು. ನಟ ನಿರೂಪ್ ಭಂಡಾರಿ, ನೀನಾಸಂ ಸತೀಶ್, ನಟಿ ನೀತಾ ಅಶೋಕ್ ಕೂಡ ಎಕ್ಸ್ಪೋದಲ್ಲಿ ಪಾಲ್ಗೊಂಡಿದ್ದರು. ಇಂದು ಮತ್ತು ನಾಳೆ ವಿದ್ಯಾಸಂಗಮ ಎಜುಕೇಷನ್ ಎಕ್ಸ್ಪೋ ನಡೆಯಲಿದೆ. ಈ ಎಕ್ಸ್ಪೋದಲ್ಲಿ 45ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳು, ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯಗಳು, PUC ಟಾಪರ್ಗಳು, ಪ್ರಖ್ಯಾತ ಶಿಕ್ಷಣ ತಜ್ಞರು ಭಾಗವಹಿಸಲಿದ್ದಾರೆ.
ಮೆಟ್ರೋ ಕಾರಿಡಾರ್ ಓಪನ್ ಆಗಬೇಕು ನಮಗೆ ಪ್ಲೀಸ್, ದಯಮಾಡಿ.
ಯಾವ ಕೋರ್ಸ್ ಬೆಸ್ಟ್, ಸ್ಕಾಲರ್ಶಿಪ್ ಯಾವುದಕ್ಕೆ ಸಿಗುತ್ತೆ, ಗೌರ್ಮೆಂಟ್ ಸ್ಕೀಮ್ಗಳು ಏನೇನು, ಕ್ಯಾಂಪಸ್ ಪ್ಲೇಸ್ಮೆಂಟ್ ಯಾವ್ಯಾವ ಕಾಲೇಜಲ್ಲಿ ಚೆನ್ನಾಗಿದೆ, ಹೀಗೆ ಎಲ್ಲ ಮಾಹಿತಿಗಳು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ.
ದಯವಿಟ್ಟು ಹಿಂದೆ ಯಾರು ಇದ್ದೀರಿ ಪ್ಲೀಸ್ ಕೂತ್ಕೊಳ್ಳಿ ಬನ್ನಿ.
ಎಲ್ಲರೂ ಬನ್ನಿ, ಭಾಗವಹಿಸಿ, ಸ್ಪಾಟ್ ಅಡ್ಮಿಷನ್ ಕೂಡ ಆಗ್ಬೋದು.
I request you all to please take your seats. ಎಲ್ರಿಗೂ ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಮ್ಮ ಬದುಕಲ್ಲಿ ನಮ್ಗೆ ಯಾವತ್ತೋ ಒಂದಿನ ಏನೋ ನಾವು ಕಳ್ಕೊಂಡ್ರೆ, ಮಿಸ್ ಮಾಡ್ಕೊಂಡ್ರೆ.
ಇನಾಗ್ರೇಷನ್ ಆಗಿದೆ, ಅಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ, ವಿದ್ಯಾರ್ಥಿಗಳು ಕೂಡ. ಅಶ್ವಥ್ ನಾರಾಯಣ್ ಅವರು ಬಂದಿರುವಂಥದ್ದನ್ನು ಗಮನಿಸ್ಬೋದು. ಉನ್ನತ ಶಿಕ್ಷಣ ಸಚಿವರು ಅವರೇ ಚಾಲನೆಯನ್ನ ನೀಡಿದ್ದು. ಮಲ್ಲೇಶ್ವರಂ ಗ್ರೌಂಡ್ಸ್ನಲ್ಲಿ ಈ ಒಂದು ಎಜುಕೇಶನ್ ಎಕ್ಸ್ಪೋ ನಡೀತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಏನೇ ಡೌಟ್ಸ್ ಇದ್ಮೇಲೆ, ಅಂದ್ರೆ PUC ಆದ್ಮೇಲೆ ಏನ್ ಮಾಡಬೇಕು, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಆ ಕನ್ಫ್ಯೂಷನ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ ಈ ಎಕ್ಸ್ಪೋಗೆ ಹೋದ್ರೆ.
ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆ.